ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Sudhir Lamani sir, Doctor A P J Abdul Kalam career academy ಸಂಸ್ಥಾಪಕರು ಮತ್ತು ಬೋಧಕರು. ಓಕೆ ಪ್ರಿಯ ಸ್ನೇಹಿತರೆ, ನಾನು ಮತ್ತೆ ನಿಮ್ಮ ಮುಂದೆ ಹೊಸ ತರಗತಿಯೊಂದಿಗೆ ಅಂತೆಲ್ಲ ಬಂದಿದ್ದೇನೆ. ಓಕೆ ಪ್ರಿಯ ಸ್ನೇಹಿತರೆ, ಸಾಕಷ್ಟು ನನಗೆ ಅಂತಲ್ಲ ಸಪೋರ್ಟ್ಗಳೇನಪ್ಪ ಅಂತಲ್ಲ ನೀಡ್ತಾ ಇದ್ದೀರಿ ಅಂತಂತೇಳಿ ನನ್ನ ಈ ಕಮೆಂಟ್ಸ್ ಮೂಲಕ, ವ್ಯೂಸ್ ಮೂಲಕ ಅಂತೆಲ್ಲ ಗೊತ್ತಾಗ್ತಾ ಇದೆ. ಅದೇ ತರ ಏನಪ್ಪಾ ಅಂತಲ್ಲ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ಅಂತಂತ ಹೇಳ್ತಾ, ನಾನು ಎಲ್ಲರೂ ಸಪೋರ್ಟ್ ಇರ್ಲಿ ಅಂತಂತ ಹೇಳ್ತಾ ಏನಪ್ಪಾ ಅಂತಲ್ಲ ನಾನು ಮತ್ತೆ ಹೊಸ ಹೊಸ ವಿಡಿಯೋದೊಂದಿಗೆ ಅಂತಲ್ಲ ಬಂದಿದ್ದೇನೆ. ಪ್ರಿಯ ಸ್ನೇಹಿತರೆ, ಎಲ್ಲಾ ಬಡ ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂದ್ರ ನನ್ನ ಕ್ಲಾಸಸ್ಗಳು ಮುಟ್ಟಬೇಕು ಅನ್ನುವಂತದ ಒಂದು ಕಳಕಳಿಯಿಂದ ನಾನು ಕೇಳ್ಕೊತಾ ಇದ್ದೇನೆ. ಓಕೆ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಕ್ಲಾಸ್ ಏನಪ್ಪಾ ಅಂದ್ರೆ ನೀವೆಂತಲ್ಲ ವೀಕ್ಷಣೆ ಮಾಡಿ, ಇದರಿಂದ ಹಂಡ್ರೆಡ್ ಪರ್ಸೆಂಟೇಜ್ ಏನಪ್ಪಾ ಅಂತ ನಿಮ್ಗೆ ಅಂತಲ್ಲ ಪ್ರತಿಫಲ ಸಿಗುತ್ತದೆ. ಇದು ನನ್ನ ಗ್ಯಾರಂಟಿ ಆಗಿರುತ್ತದೆ ಸ್ನೇಹಿತರೆ. ಓಕೆ, ಆದಷ್ಟ ಎಲ್ಲಾ ಬಡ ವಿದ್ಯಾರ್ಥಿಗಳು ಏನಪ್ಪಾ ಅಂತಲ್ಲ ಶೇರ್ ಮಾಡಿ, ಅವ್ರನ್ನು ಕೂಡ ಅಂತಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಅಂತಂತ ಹೇಳ್ತಾ ನಾನು ನೇರವಾಗಿ ಈ ಕ್ಲಾಸಿಗೆ ಏನಪ್ಪಾ ಅಂತ ಹೋಗ್ತಾ ಇದ್ದೇನೆ. ಓಕೆ, ಯಾವ್ದಪ್ಪ ಅಂತ ಕೇಳಿದಾಗ ಅದು ಸಾರ್ಕ್ ಅಂತ ಹೇಳಿ. ಯಾವ್ದ್ರಿ? ಸಾರ್ಕ್. ಸರ್, ಇದು ಸಾರ್ಕ್ ಅನ್ನೋದು ಏನಪ್ಪಾ ಅಂತಲ್ರಿ, ಯಾವ್ದಪ್ಪ ಅಂತ ಕೇಳಿದಾಗ ಒಂದು ಸಂಘಟನೆ ಅಂತಂತ ಗೊತ್ತಿರಬೇಕಾಗತ್ತೆ. ಸಂಘಟನೆಗಳನ್ನಪ್ಪ ಅಂದ್ರ ಪದೇ ಪದೇ ಏನಪ್ಪಾ ಅಂತಲ್ರಿ ನಿಮ್ಗೆ ಅಂತಲ್ಲ ಕ್ವಶನ್ ಗಳನ್ನೆಲ್ಲ ಮಾಡ್ತಾ ಹೋಗ್ತಾ ಇರ್ತಾನ್ರಿ. ಓಕೆ, ಪ್ರತಿ ಒಂದು ಎಕ್ಸಾಮ್ ತೆಗೆದುಕೊಳ್ಳಿ, ಯಾವುದೇ ಎಕ್ಸಾಮ್ ತೆಗೆದುಕೊಳ್ಳಿ. ಓಕೆ ರೀ, ಇ ಸಿ ತೆಗೆದುಕೊಳ್ಳಿ, ಇ ಎಸ್ ಐ ತೆಗೆದುಕೊಳ್ಳಿ, ಎಫ್ ಡಿ ಎ ತಗೊಳ್ರಿ, ಎಸ್ ಡಿ ಎ ತಗೊಳ್ಳಿ, ಗ್ರೂಪ್ ಸಿ ಎಕ್ಸಾಮ್ ತಗೊಳ್ಳಿ. ಓಕೆ, ಇದ್ರ ಮೇಲೆ ಏನಪ್ಪಾ ಅಂತಲ್ಲ ಒಂದಿಲ್ಲ ಒಂದು ಕ್ವಶನ್ ಏನಪ್ಪಾ ಅಂತಲ್ಲ ನಿಮ್ಮನ್ನ ಕೇಳ್ತಾ ಹೋಗ್ತಾನಂತ ಗೊತ್ತಿರ್ಬೇಕಾಗತ್ತೆ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಹಾಗಪ್ಪ ಅಂತಲ್ರಿ ಈಗ ನಾವು ಸಾರ್ಕ್ ಬಗ್ಗೆ ಏನ್ ತಿಳ್ಕೊಳ್ಬೇಕು? ಓಕೆ ರೀ, ಎಲ್ಲಾ ಸಂಘಟನೆಗಳೇನಪ್ಪಾ ಅಂತಲ್ಲ ಕ್ಲಾಸಸ್ ಮಾಡ್ತೀನಿ. ಎಲ್ಲಾ ಸಂಘಟನೆಗಳು ಯಾವ್ದ್ರಿ ನಿಮ್ಗೆ ಅಂತಲ್ಲ ಸಾರ್ಕ್ ಆಗಿರ್ಬೋದ್ರಿ, ಜಿ ಟ್ವೆಂಟಿ ಆಗಿರ್ಬೋದ್ರಿ, ಜಿ ಸೆವೆನ್ ರಾಷ್ಟ್ರಗಳಾಗಿರ್ಬೋದ್ರಿ, ಜಿ ಏಟ್ ರಾಷ್ಟ್ರಗಳಾಗಿರ್ಬೋದ್ರಿ. ಓಕೆ, ನಂತರ ಏನಪ್ಪಾ ಅಂತಲ್ಲ ನಿಮ್ಗೆ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ ಪ್ರಮುಖವಾಗಿ ಏನಪ್ಪಾ ಅಂತಲ್ಲ ಕ್ವಾಡ್ ರಾಷ್ಟ್ರಗಳಾಗಿರ್ಬೋದ್ರಿ. ಓಕೆ ರೀ, you to I to ರಾಷ್ಟ್ರಗಳಾಗಿರ್ಬೋದ್ರಿ. ಓಕೆ ರೀ, ಸವಿಸ್ತಾರವಾಗಿ ಎಲ್ಲಾ ರಾಷ್ಟ್ರಗಳ ಬಗ್ಗೆ ಏನಪ್ಪಾ ಅಂತಲ್ರಿ ನಮ್ಗೆ ಎಂತೆಲ್ಲ ಕ್ಲಾಸಸ್ ಗಳು ಮಾಡ್ತಾ ಹೋಗ್ತೇನ್ರಿ. ಒಪೇಕಾ ರಾಷ್ಟ್ರಗಳಾಗಿರ್ಬೋದ್ರಿ. ಓಕೆ ರೀ, ಇವೆಲ್ಲಾ ಕ್ಲಾಸಸ್ ಏನಪ್ಪಾ ಅಂತಲ್ಲ ನಾನು ಮಾಡ್ತಾ ಹೋಗ್ತಿರ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇರ್ಬೇಕು. ನೀವು ಯಾವ ತರ ಏನಪ್ಪಾ ಅಂತಲ್ಲ ನೀವು ಈ ಕ್ಲಾಸ್ ಏನಪ್ಪಾ ಅಂದ್ರೆ ಯಾವ ತರ ಏನಪ್ಪಾ ಅಂತಲ್ಲ ನೀವು ಮೇಲಕ್ಕೆ ಎತ್ಕೊಂಡು ಹೋಗ್ತೀರಾ, ಈ ಅಕಾಡೆಮಿ ಅಂತ ಯೂಟ್ಯೂಬ್ ಕ್ಲಾಸ್ ಯಾವ ತರ ಮೇಲಕ್ಕೆ ಅಂತ ಒಯ್ತೀರಾ ಅಂತ ಹೇಳಪ್ಪ ಅಂತಲ್ಲ ನಿಮ್ಮೆಲ್ಲರ ಏನಪ್ಪಾ ಅಂತಲ್ಲ ಅಭಿಮಾನ ಇರಬೇಕು. ನಮ್ಮ ಇದು ಒಂದು ಹೆಮ್ಮೆಯ ಒಂದು ಯೂಟ್ಯೂಬ್ ಕ್ಲಾಸ್ ಆಗಿರ್ತದಂತ ಗೊತ್ತಿರ್ಬೇಕಾಗತ್ತೆ. ಓಕೆ ಎಸ್ ಪ್ರಿಯ ಸ್ನೇಹಿತರೆ, ಓಕೆ ಸಂಘಟನೆಗಳ ಬಗ್ಗೆ ಯಾವ ತರ ಅಂತ ನೆನಪಿಸಿಕೊಳ್ಳಬೇಕು. ಓಕೆ, ಒಂದು ಮಾರ್ಕಸ್ ಫಿಕ್ಸ್ ಇರ್ತದೆ, ಇದು ನೆನಪಿರ್ಲಿ ನಿಮಗೆ. ಓಕೆ ಎಸ್, ಹಾಗಪ್ಪ ಅಂತಲ್ರಿ ಈ ಸಾರ್ಕ್ ಅಂತ ಹೇಳಿ ಸಾರ್ಕದ ವಿಸ್ತೃತ ರೂಪ ಕೇಳ್ತಾ ಹೋಗ್ತಾನೆ. ಓಕೆ, ಸಾರ್ಕದ ವಿಸ್ತೃತ ರೂಪ ಕೇಳ್ತಾ ಹೋಗ್ತಾನೆ. ಏನಪ್ಪಾ ಅಂತ ಕೇಳಿದಾಗ South Asian Association Regional for Cooperation ಅಂತಂತೇಳಿ. ಓಕೆ ರೀ, South Asian Association Regional for Cooperation ಅಂತ ಹೇಳಪ್ಪ ಅಂತಲ್ಲ ಈ ಸಾರ್ಕ್ ಸಂಘಟನೆ ಏನಪ್ಪಾ ಅಂತ ಗೊತ್ತಿರಬೇಕಾಗತ್ತೆ. ಯಾಕಂದ್ರೆ ಎಂತಲ್ರಿ, ಈ ಭಾರತದ ಸುತ್ತಮುತ್ತಲಿರುವಂತಹ ರಾಷ್ಟ್ರಗಳು ಗೊತ್ತಿರ್ಬೇಕಲ್ಲ, ಏಳು ರಾಷ್ಟ್ರಗಳು ಇದಾವಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಓಕೆ, ಹಾಗಪ್ಪ ಅಂದ್ರೆ ಎಂತಲ್ಲ ನಮ್ಮ ಭಾರತದ ಸುತ್ತಮುತ್ತಲಿರುವಂತಹ ರಾಷ್ಟ್ರಗಳಿಂದಲ್ಲ ಒಂದು ಸಂಘಟನೆಯಾಗಿದೆ ಅಂತಂತ ಗೊತ್ತಿರಬೇಕಾಗತ್ತೆ. ಓಕೆ ರೀ, ಎಸ್. ಹಾಗಾದ್ರೆ ಪ್ರಿಯ ಸ್ನೇಹಿತರೆ, ನಾವು ಏನಪ್ಪಾ ಅಂತಂದ್ರೆ ಈ ವಿಸ್ತೃತ ರೂಪ ತಿಳ್ಕೊಂಡೇವೆ. ಓಕೆ, ನೆಕ್ಸ್ಟ್ ಏನಪ್ಪಾ ಅಂತ ಕೇಳ್ತಾ ಅಂದ್ರ ಸ್ಥಾಪನೆ ಅಂತಂತ ಹೇಳಿ. ಯಾವ್ದಿದು ರೀ? ಸ್ಥಾಪನೆ. ಓಕೆ, ಸ್ಥಾಪನೆ ಅಂತಂತ ಹೇಳಿ. ಓಕೆ, ಸ್ಥಾಪನೆ ಗೊತ್ತಿರಬೇಕಾಗತ್ತೆ. ಯಾವಾಗ ಅಂತ ಕೇಳಿದಾಗ ಹತ್ತೊಂಬತ್ ನೂರ ಎಂಬತ್ತೈದು ಡಿಸೆಂಬರ್ ಎಂಟನೇ ತಾರೀಕಿಗೆ ಅಂತಲಪ್ಪ ಅಂದ್ರ ಈ ಸಂಘಟನೆ ಸ್ಥಾಪನೆ ಆಗಿದೆ. ಓಕೆ, ಯಾವ್ದ್ರಿ? ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಎಂಬತ್ತೈದು ಡಿಸೆಂಬರ್ ಡಿಸೆಂಬರ್ ಎಂಟರನ್ನಪ್ಪ ಅಂದ್ರ ಇದು ಸ್ಥಾಪನೆ ಆಗಿದೆ ಅಂತ ಗೊತ್ತಿರಬೇಕಾಗತ್ತೆ. ಓಕೆ, ಮತ್ತೇನ್ ಕೇಳ್ತಾನಪ್ಪ ಅಂತ ಕೇಳಿದಾಗ ಕೇಂದ್ರ ಕಚೇರಿ ಕೇಳ್ತಾನೆ. ಯಾವ್ದ್ರಿ? ಕೇಂದ್ರ ಕಚೇರಿ. ಕೇಂದ್ರ ಕಚೇರಿ ಅಂತಂತೇಳಿ. ಓಕೆ, ಕೇಂದ್ರ ಕಚೇರಿ ಇದೆಯಪ್ಪ ಅಂತ ಕೇಳಿದಾಗ ನೇಪಾಳ ದೇಶದ ಕಠ್ಮಂಡು ಅಂತಂತೇಳಿ. ಯಾವ್ದ್ರಿ ಇದು ರೀ? ನೇಪಾಳ, ನೇಪಾಳ ದೇಶದ ನೇಪಾಳ ದೇಶದ ಕಠ್ಮಂಡು ಅಂತಂತೇಳಿ. ನೇಪಾಳ ದೇಶದ ಕಠ್ಮಂಡು ಅಂತಂತ ಗೊತ್ತಿರಬೇಕಾಗತ್ತೆ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಈ ಸಾರ್ಕಿನ ಪಿತಾಮಹ ಯಾರು ಅಂತಂತೇಳಿ. ಯಾಕರಿ ಸಾರ್ಕಿನ ಪಿತಾಮಹ ಯಾರು ಅಂತ ಕೇಳ್ತಾನ್ರಿ. ಓಕೆ, ಪಿತಾಮಹ. ಓಕೆ, ಇದ್ರ ಪಿತಾಮಹ ಯಾರಪ್ಪ ಅಂತ ಕೇಳಿದಾಗ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ. ಓಕೆ ರೀ, ಜಿಯಾ ಊರ್. ಯಾವ್ದ್ರಿ? ಜಿಯಾ ಊರ್. ಯಾರ್ರಿ? ಜಿಯಾ ಊರ್ ಯಾರಪ್ಪ ಅಂತಲ್ಲ ರೆಹಮಾನ್ ಅಂತಂದೇಳಿ. ರೆಹಮಾನ್, ಜಿಯಾ ಉರ್ ರೆಹಮಾನ್ ಅಂತಂದೇಳಿ ಈ ಸಾರ್ಕಿನ ಪಿತಾಮಹ ಅಂತ ಕರೀತಾರೆ ಅವರಿಗೆ. ಓಕೆ ರೀ, ಎಸ್. ಹಾಗಪ್ಪ ಅಂತಲ್ರಿ, ಇಲ್ಲಿ ಸಾರ್ಕ್ ಏನಪ್ಪಾ ಅಂತಲ್ರಿ ಸ್ಥಾಪಕ ರಾಷ್ಟ್ರಗಳು ಎಷ್ಟಿದಾವ ಅಂತ ಕೇಳ್ತಾನ್ರಿ. ಯಾವ್ದ್ರಿ? ಸ್ಥಾಪಕ ರಾಷ್ಟ್ರಗಳು ಅಂತಂತೇಳಿ. ಓಕೆ, ಸ್ಥಾಪಕ ರಾಷ್ಟ್ರಗಳು.
ಸ್ಥಾಪಕ ರಾಷ್ಟ್ರಗಳು ಎಷ್ಟಿದಾವಪ್ಪ ಅಂತ ಕೇಳಿದಾಗ ಏಳು ರಾಷ್ಟ್ರಗಳು ಅಂತಂದ್ರೆ. ಓಕೆ, ಏಳು ರಾಷ್ಟ್ರಗಳು. ಓಕೆ, ನಂತರ ಪ್ರಸ್ತುತ ಪ್ರಸ್ತುತ ರಾಷ್ಟ್ರಗಳು ಎಷ್ಟಿದಾವಪ್ಪ ಅಂತ ಕೇಳಿದಾಗ ಅಂತಲ್ರಿ ಎಂಟು ರಾಷ್ಟ್ರಗಳು ಅಂತ ಗೊತ್ತಿರಬೇಕಾಗತ್ತೆ. ಪ್ರಸ್ತುತ ಪ್ರಸ್ತುತ ಎಂಟು ರಾಷ್ಟ್ರಗಳು ಅಂತೇಳಿ, ಎಂಟು ರಾಷ್ಟ್ರಗಳು ಅಂತ ಗೊತ್ತಿರಬೇಕಾಗತ್ತೆ. ಎಂಟು ರಾಷ್ಟ್ರಗಳು ಅಂತಂದೇಳಿ. ಇದರಲ್ಲಿ ಮತ್ತೇನ್ ಕೇಳ್ತಾನಪ್ಪ ಅಂತ ಕೇಳಿದಾಗ ಅಂತಲ್ರಿ, ದೊಡ್ಡ ರಾಷ್ಟ್ರ ಯಾವುದು ಅಂತ ಕೇಳ್ತಾನ್ರಿ. ಯಾವ್ದ್ರಿ? ದೊಡ್ಡ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ, ಓಕೆ, ಎಂಟು ರಾಷ್ಟ್ರಗಳಂತ ಗೊತ್ತಿರಬೇಕಾಗತ್ತೆ. ಎಂಟನೇ ರಾಷ್ಟ್ರ ಯಾವ್ದು ಅಂತ ಕೇಳ್ತಾನ್ರಿ. ಯಾವ್ದ್ರಿ? ಎಂಟನೇ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದಾಗ ಅಫ್ಘಾನಿಸ್ತಾನ ಅಂತೇಳಿ. ಯಾವ್ದ್ರಿ? ಅಫ ಅಫ್ಘಾನಿಸ್ತಾನ ಅಂತ ಹೇಳಿ. ಅಫ್ಘಾನಿಸ್ತಾನ ಯಾವ ವರ್ಷ ಸಾರ್ಕಿಗೆ ಸೇರ್ಪಡೆಯಾಗಿದೆ ಅಂತ ಕೇಳ್ತಾನೆ, ಎರಡ್ ಸಾವಿರ ಏಳು ಅಂತಂತೇಳಿ. ಯಾವ್ದ್ರಿ? ಎರಡ್ ಸಾವಿರ ಎರಡ್ ಸಾವಿರ ಏಳು ಅಂತಂತ ಗೊತ್ತಿರಬೇಕಾಗತ್ತೆ. ಸಾರ್ಕಿನ ದೊಡ್ಡ ರಾಷ್ಟ್ರ ಯಾವ್ದು ಅಂತ ಕೇಳ್ತಾನೆ. ಸಾರ್ಕಿನ ದೊಡ್ಡ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳ್ತಾನೆ. ಸಾರ್ಕಿನ ದೊಡ್ಡ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ ಭಾರತ ಅಂತಂತ ಗೊತ್ತಿರ್ಬೇಕಾಗತ್ತೆ. ಯಾವ್ದು ದೊಡ್ಡ ರಾಷ್ಟ್ರ? ದೊಡ್ಡ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ ಯಾವ್ದ್ರಿ? ಭಾರತ ಅಂತಂತ ಗೊತ್ತಿರ್ಬೇಕಾಗತ್ತೆ. ಯಾವ್ದು? ಭಾರತ. ಓಕೆ, ಯಾಕೆ ಪ್ರಿಯ ಸ್ನೇಹಿತರೆ, ದೊಡ್ಡ ರಾಷ್ಟ್ರ ನೋಡಿದೆವು. ಚಿಕ್ಕ ರಾಷ್ಟ್ರ ಯಾವ್ದು ಅಂತ ಕೇಳ್ತಾನೆ. ಹೌದು, ಚಿಕ್ಕ ರಾಷ್ಟ್ರ. ಚಿಕ್ಕ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದಾಗ ಮಾಲ್ಡೀವ್ಸ್ ಅಂತ ಹೇಳಿ. ಯಾವ್ದ್ರಿ? ಮಾಲ್ಡೀವ್ಸ್. ಓಕೆ, ಮಾಲ್ಡೀವ್ಸ್ ಅಂತ ಗೊತ್ತಿರಬೇಕಾಗತ್ತೆ. ಎಸ್ ಪ್ರಿಯ ಸ್ನೇಹಿತರೆ, ಇಲ್ಲಿ ಪ್ರಥಮ ಸಭೆ ಎಲ್ಲಿ ನಡೆದಿತ್ತು ಅಂತ ಕೇಳ್ತಾನ್ರಿ. ಯಾವ್ದ್ರಿ? ಪ್ರಥಮ ಸಭೆ ಎಲ್ಲಿ ನಡೆದಿತ್ತಪ್ಪ ಅಂತ ಕೇಳಿದಾಗ ಅಂತಲ್ರಿ ಬಾಂಗ್ಲಾದೇಶದ ಢಾಕಾ ಅಂತಂತೇಳಿ. ಪ್ರಥಮ ಸಭೆ ಪ್ರಥಮ ಸಭೆ ಎಲ್ಲಿ ನಡೆದಿತ್ತಪ್ಪ ಅಂತ ಕೇಳಿದಾಗ ಬಾಂಗ್ಲಾದೇಶದ ರಾಜಧಾನಿ ಢಾಕಾ ಅಂತಂತ ಗೊತ್ತಿರಬೇಕಾಗತ್ತೆ. ಢಾಕಾ. ಓಕೆನೆ, ಬಾಂಗ್ಲಾದೇಶದ ಢಾಕಾ ಅಂತಂದ್ರೆ ಗೊತ್ತಿರಬೇಕಾಗತ್ತೆ. ಪ್ರಸ್ತುತ ಏನಪ್ಪಾ ಅಂತಲ್ಲ ಇಪ್ಪ ಇಂತ ಪ್ರಸ್ತುತ ಏನಪ್ಪಾ ಅಂತಲ್ರಿ ಇದು ಇಸ್ಲಾಮಾಬಾದ್, ಪಾಕಿಸ್ತಾನದ ಇಸ್ಲಾಮಾಬಾದ್ ಅಂತಲ್ಲ ನಡೆಯಬೇಕಾಗಿತ್ತು. ಇನ್ನೂ ಏನಪ್ಪಾ ಅಂತಲ್ಲ ಇದು ನಡೆದಿಲ್ಲ ಅಂತಂತ ಗೊತ್ತಿರಬೇಕಾಗತ್ತೆ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಇದೆಲ್ಲ ಏನಪ್ಪಾ ಅಂತಲ್ಲ ನಿಮ್ಗೆ ಅಂತಲ್ಲ ಸವಿಸ್ತಾರವಾಗಿ ಏನಪ್ಪಾ ಅಂತಲ್ಲ ಗೊತ್ತಿರಬೇಕಾಗತ್ತೆ. ಓಕೆ, ಎಸ್, ಸ್ಥಾಪನೆ ಆಗಿದೆ ಅಂತ ಸ್ಥಾಪನೆ ಯಾವಾಗ ಆಗಿದೆ ಅಂತ ಕೇಳಿದಾಗ ಹತ್ತೊಂಬತ್ತು ನೂರ ಎಂಬತ್ತೈದು ಡಿಸೆಂಬರ್ ಎಂಟು ಅಂತಂದ್ರಿ. ಕೇಂದ್ರ ಕಚೇರಿ ಎಲ್ಲಿದೆಪ್ಪ ಅಂತ ಕೇಳಿದಾಗ ನೇಪಾಳ ದೇಶದ ಕಠ್ಮಂಡು ಅಂತಂತೇಳಿ. ಸಾರ್ಕ್ ಅಂತಲಪ್ಪ ಅಂತಲ ಪಿತಾಮಹ ಯಾರಪ್ಪ ಅಂತಲ ಜಿಯೋ ಉರ್ ರೆಹಮಾನ್ ಅಂತಂತೇಳಿ. ಏನಪ್ಪಾ ಅಂತಲ ಸ್ಥಾಪಕ ರಾಷ್ಟ್ರಗಳು ಎಷ್ಟಪ್ಪ ಅಂತ ಕೇಳಿದಾಗ ಏಳು ರಾಷ್ಟ್ರಗಳಂತ ಗೊತ್ತಿರ್ಬೇಕಾಗತ್ತೆ. ಪ್ರಸ್ತುತ ರಾಷ್ಟ್ರಗಳ ಸಂಖ್ಯೆ ಎಷ್ಟಪ್ಪ ಅಂತ ಕೇಳಿದಾಗ ಎಂಟು ಅಂತಂತ ಗೊತ್ತಿರ್ಬೇಕಾಗತ್ತೆ. ಓಕೆ ರೀ, ಎಂಟನೇ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದಾಗ ಅಫ್ಘಾನಿಸ್ತಾನ ಅಂತ ಹೇಳಿ. ಎಷ್ಟಪ್ಪ ಅಂತ ಯಾವಾಗ ಸೇರ್ಪಡೆಯಾಗಿದೆ ಅಂತ ಕೇಳಿದಾಗ ಎರಡ್ ಸಾವಿರ ಏಳು ಅಂತಂತೇಳಿ. ದೊಡ್ಡ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದಾಗ ಭಾರತ ಅಂತಂತೇಳಿ. ಚಿಕ್ಕ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದಾಗ ಅಂತಂದ್ರಿ ಮಾಲ್ಡೀವ್ಸ್ ಅಂತಂದ್ರಿ. ಅಂದ್ರೆ ಸಾರ್ಕ್ ಸಂಘಟನೆಯಲ್ಲಿ ದೊಡ್ಡ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದಾಗ ಅಂತಂದ್ರಿ ಭಾರತ, ಚಿಕ್ಕ ರಾಷ್ಟ್ರ ಯಾವ್ದಪ್ಪ ಅಂತ ಕೇಳಿದಾಗ ಅಂತಂದ್ರೆ ಮಾಲ್ಡೀವ್ಸ್ ಅಂತಂತ ಗೊತ್ತಿರಬೇಕಾಗತ್ತೆ. ಓಕೆ, ಎಸ್, ಆರಪ್ಪ ಅಂತ ಪ್ರಥಮ ಸಭೆಯಲ್ಲಿ ನಡೀತಪ್ಪ ಅಂತ ಕೇಳಿದಾಗ ಬಾಂಗ್ಲಾದೇಶದ ಢಾಕಾದಲ್ಲಿ ನಡೀತಂತ ಗೊತ್ತಿರಬೇಕಾಗತ್ತೆ. ನೋಡಿ ಪ್ರಿಯ ಸ್ನೇಹಿತರೆ, ಇದನ್ನೇನಪ್ಪ ಅಂತಲ್ಲ ಯೂಟ್ಯೂಬ್ ನೋಡಿನಪ್ಪ ಅಂತಲ್ಲ ಹಂಗೆ ಸ್ಕಿಪ್ ಮಾಡಿದ್ರಂತಲ್ಲ ಸ್ಕಿಪ್ ಮಾಡದೆ ಮುಂದೆ ಹೋಗಬೇಡಿ. ಓಕೆ, ಇದರಿಂದ ಕಂಪ್ಲೀಟ್ ಕ್ಲಾಸ್ ಅನ್ನ ವೀಕ್ಷಣೆ ಮಾಡಿ, ಇದರ ಪ್ರತಿಫಲ ನಿಮ್ಗೆ ಅಂತಲ ಸಿಕ್ಕೇ ಸಿಗುತ್ತದೆ. ಓಕೆ, ಇದನ್ನಂತಲ ಒಂದ್ ಕಡೆ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡಿ ಏನಪ್ಪಾ ಅಂತಲ್ರಿ ಇದನ್ನ ಓದ್ತಾ ಹೋಗಿ. ಓಕೆ, ಮತ್ತೆ ನಿಮ್ಮ ಸ್ನೇಹಿತರಿಗೆ ಕೂಡ ಏನಪ್ಪಾ ಅಂದ್ರ ಈ ಕ್ಲಾಸ್ ಯೂಟ್ಯೂಬ್ ಈ ಕ್ಲಾಸ್ ಏನಪ್ಪಾ ಅಂತಲ ಶೇರ್ ಮಾಡಂತಂತ ಹೇಳ್ತಾ ಹೋಗ್ತೀನಿ. ನೀವು ನೋಡಿ, ಈ ಕ್ಲಾಸ್ ಅನ್ನ ಯೂಟ್ಯೂಬ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಾ ಮಾಡುವಂತ ಪ್ರತಿಯೊಂದು ವಿಡಿಯೋ ಬಂದು ನಿಮ್ಗೆ ತಲುಪುತ್ತವೆ. ನೀವು ಮಾಡದೇ ಇದ್ದಾಗ ಏನಪ್ಪಾ ಅಂತ ಯೂಟ್ಯೂಬ್ ನನ್ನ ಕ್ಲಾಸ್ಗಳಪ್ಪ ಅಂದ್ರೆ ಬಂದು ನಿಮ್ಗೆ ತಲುಪುವುದಿಲ್ಲ. ಓಕೆ, ನಾನು ಇವತ್ತು ನೋಡ್ತಾ ಹೋಗ್ತೀನಿ ಎಷ್ಟು ಜನ ಏನಪ್ಪಾ ಅಂತಲ್ಲ ನೀವು ಅಂತಲ್ಲ ಈ ಸಬ್ಸ್ಕ್ರೈಬ್ ಮಾಡ್ಕೋತೀರ ಅಂತ ಹೇಳಿ ನಾನ್ ನೋಡ್ತಾ ಹೋಗ್ತೀನಿ. ಮತ್ತೆ ನನಗೆ ಅಂತಲ್ಲ ನೀವು ಎಷ್ಟು ಜನ ಅಂತಲ್ಲ ಸಬ್ಸ್ಕ್ರೈಬ್ ಮಾಡ್ಕೋತೀರಿ ಅಷ್ಟೇ ನನಗೆ ಏನಪ್ಪಾ ಅಂತಲ್ಲ ಈ ನನಗೆ ಕ್ಲಾಸ್ ಮಾಡ್ಲಿಕ್ಕೆ ಅಂತಲ್ಲ ಮತ್ತೆ ಮತ್ತೆ ಅಂತಲ್ಲ ಇಂಟ್ರೆಸ್ಟ್ ಬರ್ತಾ ಹೋಗ್ತಾ ಇರ್ತದೆ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಆರಪ್ಪ ಅಂತಲ್ರಿ ಈ ರಾಷ್ಟ್ರಗಳನ್ನೆಂತಲ ಯಾವ ತರ ನೆನಪಿಟ್ಕೋಬೇಕು? ಎಂಟು ರಾಷ್ಟ್ರಗಳೇನಪ್ಪ ಅಂದ್ರೆ ನೆನಪಿಟ್ಕೊಳ್ಳೋಕ್ಕಿಂತಲ ಕಠಿಣ ಆಗತ್ತೆ, ಹೌದಲ್ಲ? ನಿಮ್ಗೆ ಅಂತಲ ಒಂದು ವಿಶೇಷವನ್ನೇನಪ್ಪ ಅಂತಲ್ರಿ ನಿಮ್ಗೆ ಅಂತಲ್ರಿ ನಾನು ಟ್ರಿಕ್ಸ್ ಮೂಲಕ ಏನಪ್ಪಾ ಅಂತಲ್ಲ ಎಂಟು ರಾಷ್ಟ್ರಗಳನ್ನ ಯಾವ ತರ ನೆನಪಿಟ್ಕೋಬೇಕು ಅನ್ನೋದಂತಲ್ಲ ಟ್ರಿಕ್ಸ್ ಮೂಲಕ ಹೇಳ್ತಾ ಹೋಗ್ತೀನಿ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ನೋಡಿ ಯಾವ ಟ್ರಿಕ್ಸ್ ಅಪ್ಪ ಅಂದ್ರೆ ಕೇಳಿದಾಗ ಅಂತಲ್ರಿ ಈ ಎಂಟು ರಾಷ್ಟ್ರಗಳನ್ನ ಯಾವ ತರ ನೆನಪಿಸ್ಕೊಳ್ಳಬೇಕು. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಓಕೆ ನೋಡಿ ಕೋಡ್ ಅಂತಂತ ಹೇಳಿ ಬಂದು ಗೊತ್ತಿರಬೇಕಾಗತ್ತೆ. ಓಕೆ, ಎಸ್ ಆರಪ್ಪ ಅಂದ್ರ ಇದರ ಟ್ರಿಕ್ಸ್ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ M B B S pain ಅಂತಂತ ಹೇಳಿ. ಓಕೆ, ಏನಿದ್ರಿ M B B S S pain ಅಂತಂತೇಳಿ. ಏನ್ರಿ ಇದು ಪೇನ್ ಅಂತಂತೇಳಿ, M B B S pain ಅಂತೇಳಿ ಇದರಲ್ಲಿ ನಿಮ್ಮ ಹೆಸರಿದೆ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಓಕೆ ನೋಡಿ ಆರಪ್ಪ ಅಂತಲ್ಲ ಇಲ್ಲಿ ನೋಡಿ ಎಂ ಅಂತಂತ ಹೇಳಿ ಒಂದೇದು ಯಾವ್ದು ಎಂ. ಎಂ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಮಾಲ್ಡೀವ್ಸ್. ಓಕೆ ರೀ, ಮಾಲ್ಡೀವ್ಸ್. ಯಾವ್ದ್ರಿ ಎಂ ಅಂದ್ರೆ ಏನಪ್ಪಾ ಅಂದ್ರ ಮಾಲ್ಡೀವ್ಸ್ ಅಂತ ಹೇಳಿ. ಆರಪ್ಪ ಅಂತಂದ್ರೆ ಬಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಭೂತಾನ್ ಅಂತಂತೇಳಿ. ಯಾವ್ದ್ರಿ? ಭೂತಾನ್. ಭೂತಾನ್ ಅಂತಂತ ಗೊತ್ತಿರಬೇಕಾಗತ್ತೆ. ನಂತರ ಬಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಬಾಂಗ್ಲಾದೇಶ್. ಬಿ ಅಂದ್ರೆ ಏನ್ರಿ? ಬಾಂಗ್ಲಾದೇಶ್.
ಬಾಂಗ್ಲಾದೇಶ ಅಂತೇಳಿ. ಎಸ್ ಅಂದ್ರೆ ಏನ್ರಿ? ಶ್ರೀಲಂಕಾ. ಯಾವ್ದು? ಎಸ್ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಶ್ರೀಲಂಕಾ, ಶ್ರೀಲಂಕಾ ಅಂತಂತ ಹೇಳಿ. ಹಾಗಪ್ಪ ಅಂತಲ್ರಿ, ಪಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಪಾಕಿಸ್ತಾನ್. ಪಿ ಅಂದ್ರೆ ಏನ್ರಿ? ಪಾಕಿಸ್ತಾನ್, ಪಾಕಿಸ್ತಾನ್ ಅಂತಂತ ಹೇಳಿ. ಹಾಗಪ್ಪ ಅಂತಲ್ರಿ, ಎ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಅಫ್ಘಾನಿಸ್ತಾನ್. ಎ ಅಂದ್ರೆ ಏನ್ರಿ? ಅಫ್ಘಾನಿಸ್ತಾನ್, ಅಫ್ಘಾನಿಸ್ತಾನ್ ಅಂತ ಗೊತ್ತಿರಬೇಕಾಗತ್ತೆ. ಐ ಅಂದ್ರೆ ಏನ್ರಿ? ನಮ್ಮ ಹೆಮ್ಮೆಯ ಭಾರತ ಅಥವಾ ಇಂಡಿಯಾ ಅಂತಂತ ಹೇಳಿ. ಓಕೆ, ಇಂಡಿಯಾ, ಇಂಡಿಯಾ ಅಂತಂತ ಹೇಳಿ. ಎನ್ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ನೇಪಾಳ ಅಂತಂತ ಹೇಳಿ. ಏನಂದ್ರೆ ಏನ್ರಿ? ನೇಪಾಳ ಅಂತಂತ ಹೇಳಿ, ನೇಪಾಳ ಅಂತ ಹೇಳಿ ಗೊತ್ತಿರಬೇಕಾಗತ್ತೆ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ, ಯಾರಪ್ಪ ಅಂತಲ್ರಿ, ಈ ಎಂಟು ರಾಷ್ಟ್ರಗಳನ್ನಲ್ಲ ಯಾವ ತರ ನೆನ್ಪಿಟ್ಕೋಬೇಕಂತ ಏನ್ರಿ? ಕೋಡ್ ಏನಪ್ಪಾ ಅಂತಲ್ಲ M B B S pain ಅಂತಂತ ಹೇಳಿ. ಓಕೆ, ಹಾರಪ್ಪ ಅಂದ್ರೆ ಎಂ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಮಾಲ್ಡೀವ್ಸ್ ಅಂತಂತ ಹೇಳಿ, ಬಿ ಅಂದ್ರೆ ಏನಪ್ಪಾ ಅಂತಲ್ಲ ಭೂಟಾನ್ ಅಂತಂತ ಹೇಳಿ, ಇನ್ನೊಂದು ಬಿ ಅಂದ್ರೆ ಏನಪ್ಪಾ ಅಂದ್ರೆ ಬಾಂಗ್ಲಾದೇಶ್ ಅಂತಂತ ಹೇಳಿ, ಎಸ್ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಶ್ರೀಲಂಕಾ ಅಂತಂತ ಹೇಳಿ, ಪಿ ಅಂದ್ರೆ ಏನಪ್ಪಾ ಅಂತ ಕೇಳಿದಾಗ ಪಾಕಿಸ್ತಾನ ಅಂತಂತ ಹೇಳಿ, ಎ ಅಂದ್ರೆ ಏನಪ್ಪಾ ಅಂತಲ್ಲ ಅಫ್- ಅಫ್ಘಾನಿಸ್ತಾನ ಅಂತಂತ ಹೇಳಿ, ಐ ಅಂದ್ರೆ ಏನ್ರಿ? ಇಂಡಿಯಾ ಅಂತಂತ ಹೇಳಿ ಅಥವಾ ಭಾರತ್ ಅಂತಂತ ಹೇಳಿ, ಎನ್ ಅಂದ್ರೆ ಏನಪ್ಪಾ ಅಂತಲ್ಲ ನೇಪಾಳ ಅಂತಂತ ಹೇಳಿ. ಓಕೆ ಪ್ರಿಯ ಸ್ನೇಹಿತರೆ, ನೋಡಿ, M B B S pain ಅಂತಂದ್ರಪ್ಪ ಅಂತಲ್ರಿ ನಿಮ್ಗೆ ಅಂತಲ್ರಿ ಗೊತ್ತಿರಬೇಕಾಗತ್ತೆ. ನಂತರ ಏನಪ್ಪಾ ಅಂತಲ್ರಿ ಸರ್, ಮತ್ತೇನ್ ತಿಳ್ಕೋಬೇಕು ಇದರಲ್ಲಿ ಅಂತ ಕೇಳಿದಾಗ ದೇಶಗಳ ರಾಜಧಾನಿಗಳನ್ನು ತಿಳ್ಕೋಬೇಕಾಗತ್ತೆ. ಓಕೆ ಪ್ರಿಯ ಸ್ನೇಹಿತರೆ, ಈ ದೇಶಗಳ ರಾಜಧಾನಿಗಳನ್ನಪ್ಪ ಅಂತಲ್ರಿ ಎಕ್ಸಾಮ್ ನಲ್ಲಿ ಏನಪ್ಪಾ ಅಂದ್ರೆ ಮ್ಯಾಥ್ಸ್ the following ಮಾಡ್ತಾ ಹೋಗ್ತಾನೆ. ಯಾವ ಈ ದೇಶದ ರಾಜಧಾನಿ ಯಾವುದು, ಪಾಕಿಸ್ತಾನ ದೇಶದ ರಾಜಧಾನಿ ಯಾವುದು, ಮಾಲ್ಡೀವ್ಸ್ ದೇಶದ ರಾಜಧಾನಿ ಯಾವುದು, ಇವನ್ನೆಲ್ಲ ಕೇಳ್ತಾ ಹೋಗ್ತಾನೆ. ಓಕೆ, ಇದರ ಜೊತೆ ಜೊತೆ ಏನಪ್ಪಾ ಅಂದ್ರೆ ಕಲಿತಾ ಇರಬೇಕು. ಓಕೆ, ಎಸ್, ಹಾಗಪ್ಪ ಅಂತಾರ ಮಾಲ್ಡೀವ್ಸ್ ದೇಶದ ರಾಜಧಾನಿ ಯಾವಪ್ಪ ಅಂತ ಕೇಳಿದಾಗ ಮಳೆ. ಓಕೆ, ಯಾವ್ದು? ಮಳೆ ಅಥವಾ ಮಳೆ, ಮಳೆ ಅಂತಂತ ಹೇಳಿ. ಭೂತಾನ್ ದೇಶದ ರಾಜಧಾನಿ ಅಥವಾ ಕ್ಯಾಪಿಟಲ್ ಯಾವ್ದಪ್ಪ ಅಂತ ಕೇಳಿದಾಗ ಎಂತಲ್ರಿ ಥಿಂಫು ಅಂತಂತೇಳಿ ಸರ. ಯಾವ್ದ್ರಿ ಇದು? ಥಿಂಫು ಅಂತಂತೇಳಿ, ಥಿಂಫು ಅಂತಂತೇಳಿ ಸರ್ ಗೊತ್ತಿರ್ಬೇಕಾಗತ್ತೆ, ಥಿಂಫು ಅಂತಂತೇಳಿ. ನಂತರ ಏನಪ್ಪಾ ಅಂತಲ್ರಿ, ಬಾಂಗ್ಲಾದೇಶದ ರಾಜಧಾನಿ ಯಾವಪ್ಪ ಅಂತ ಕೇಳಿದಾಗ ಢಾಕಾ ಅಂತಂತ ಗೊತ್ತಿರಬೇಕಾಗತ್ತೆ. ಯಾವ ತರ ಇದು? ಢಾಕಾ ಅಂತಂತೇಳಿ, ಢಾಕಾ ಅಂತಂತ ಗೊತ್ತಿರಬೇಕಾಗತ್ತೆ. ಶ್ರೀಲಂಕಾ ರಾಜಧಾನಿ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ ಕೊಲಂಬೋ ಅಂತಂತೇಳಿ. ಯಾವ್ದ್ರಿ ಇದು ರೀ? ಕೊಲಂಬೋ, ಕೊಲಂಬೋ ಅಂತಂದ್ರೆ ಗೊತ್ತಿರಬೇಕಾಗತ್ತೆ. ನೆಕ್ಸ್ಟ್ ಪಾಕಿಸ್ತಾನದ ರಾಜಧಾನಿ ಯಾವಪ್ಪ ಅಂತ ಕೇಳಿದಾಗ ಅಂತಲ್ರಿ ಇಸ್ಲಾಮಾಬಾದ್ ಅಂತಂತೇಳಿ. ಯಾವ್ದ್ರಿ? ಇಸ್ಲಾಮಾಬಾದ್. ಯಾವ್ದ್ರಿ? ಇಸ್ಲಾಮಾಬಾದ್ ಅಂತಂತ ಹೇಳಿ. ಓಕೆ, ಅಫ್ಘಾನಿಸ್ತಾನ ಯಾವ್ದಪ್ಪ ಅಂತ ಕೇಳಿದಾಗ ಅಂತಲ್ರಿ ಕಾಬೂಲ್ ಅಂತಂತ ಹೇಳಿ. ಯಾವ್ದ್ರಿ? ಕಾಬೂಲ್ ಅಂತಂತ ಹೇಳಿ, ಯಾವ್ದೋ ಕಾಬೂಲ್ ಅಂತಂತೇಳಿ ಭಾರತದ ಎಲ್ಲರಿಗೂ ಗೊತ್ತಿದೆ. ಓಕೆ ರೀ, ಯಾವ್ದಪ್ಪ ಅಂತ ಕೇಳಿದಾಗ ದೆಹಲಿ ಅಂತಂತೇಳಿ. ಯಾವ್ದ್ರಿ? ದೆಹಲಿ ಅಂತಂತೇಳಿ. ಓಕೆ, ಎಸ್, ಗೊತ್ತಿರಬೇಕಾಗತ್ತೆ. ಇದು ನಮ್ಮ ದೆಹಲಿ ಏನಪ್ಪಾ ಅಂತಲ್ರಿ ಬ್ರಿಟಿಷರ ಕೈಯಲ್ಲಿದ್ದಂತ ರಾಜಧಾನಿ ಏನಪ್ಪಾ ಅಂತಲ್ಲ ಹತ್ತೊಂಬತ್ ನೂರ ಅಂತಲ ಹನ್ನೊಂದರೊಳಗೆ ಏನಪ್ಪಾ ಅಂತಲ್ರಿ ಬಂಗಾಳದಿಂದ ಏನಪ್ಪಾ ಅಂತಲ್ರಿ ದೆಹಲಿಗೆ ವರ್ಗಾಯಿಸಿದ್ರಂತ ಗೊತ್ತಿರಬೇಕಾಗತ್ತೆ. ಓಕೆ, ಎಸ್ ಪ್ರಿಯ ಸ್ನೇಹಿತರೆ ಗೊತ್ತಿರಬೇಕಾಗತ್ತೆ. ನಂತರ ಯಾವಪ್ಪ ಅಂದ್ರೆ ನೇಪಾಳ ಏನಪ್ಪಾ ಅಂತಲ್ಲ ರಾಜಧಾನಿ ಯಾವ್ದಪ್ಪ ಅಂತ ಕೇಳಿದಾಗ ಕಠಮಂಡು ಅಂತಂತ ಹೇಳಿ ಸರ. ಯಾವ್ದು? ಕಠಮಂಡು ಅಂತಂತೇಳಿ. ಯಾವ್ದ್ರಿ? ಕಠಮಂಡು ಅಂತಂತೇಳಿ ಗೊತ್ತಿರಬೇಕಾಗತ್ತೆ. ಓಕೆ, ನೋಡಿ ಪ್ರಿಯ ಸ್ನೇಹಿತರೆ, ಇದರ ಜೊತೆ ಜೊತೆ ಏನಪ್ಪಾ ಅಂತಲ್ರಿ ಇವುಗಳ ಏನಪ್ಪಾ ಕ್ಯಾಪಿಟಲ್ ಕೂಡ ಅಂತ ಕಲಿತಾ ಇರ್ತಿರ್ತೀರಿ. ಓಕೆ ನೋಡ್ರಿ, ಮಾಲ್ಡೀವ್ಸ್ ರಾಜಧಾನಿ ಯಾವಪ್ಪ ಅಂತಂದಾಗ ಮಳೆ ಅಂತಂತೇಳಿ, ಭೂತಾನ್ ಅಂತಲ್ಲ ದೇಶದ ಅಂತಲ್ಲ ರಾಜಧಾನಿ ಯಾವಪ್ಪ ಅಂತಲ್ಲ ಥಿಂಪು ಅಂತಂತೇಳಿ. ನೆಕ್ಸ್ಟ್ ಅಂತಲ್ಲ ಬಾಂಗ್ಲಾದೇಶ ಯಾವಪ್ಪ ಅಂತಲ್ರಿ ಢಾಕಾ ಅಂತಂತೇಳಿ. ಶ್ರೀಲಂಕಾ ದೇಶದ ಯಾವ್ದಪ್ಪ ಅಂತಲ್ಲ ಕೊಲಂಬೋ ಅಂತಂತೇಳಿ. ಪಾಕಿಸ್ತಾನ ಯಾವ್ದಪ್ಪ ಅಂತಲ್ಲ ಇಸ್ಲಾಮಾಬಾದ್ ಅಂತಂತೇಳಿ. ಅಫ್ಘಾನಿಸ್ತಾನ ಯಾವ್ದಪ್ಪ ಅಂದ್ರೆ ಕಾಬೂಲ್ ಅಂತಂತೇಳಿ. ಇಂಡಿಯಾದ ಏನಪ್ಪಾ ಅಂತಲ್ಲ ದೆಹಲಿ ಅಂತಂತೇಳಿ. ನೇಪಾಳ ದೇಶದ ರಾಜಧಾನಿ ಯಾವ್ದಪ್ಪ ಅಂತ ಕೇಳಿದಾಗ ಕಠ್ಮಂಡು ಅಂತಂತೇಳಿ. ನೋಡ್ರಿ, ಇದನ್ನ ಟ್ರಿಕ್ಸ್ ಮೂಲಕ ಕೂಡ ಕಲ್ತ್ರಿ. ಓಕೆ, ಕೇಂದ್ರ ಕಚೇರಿ ತಿಳ್ಕೊಂಡ್ರಿ, ಎಲ್ಲೆಲ್ಲಿಪ್ಪ ಅಂತಲ್ರಿ ಯಾವ್ಯಾವ ಏನಪ್ಪಾ ಅಂತ ಸಭೆ ನಡೆದಾವ ಅಂತ ತಿಳ್ಕೊಂಡ್ರಿ. ಓಕೆ, ಇಷ್ಟೆಲ್ಲಾ ಮಾಹಿತಿಗಳೇನಪ್ಪಾ ಅಂತ ತಿಳ್ಕೊಬೇಕಾಗತ್ತೆ. ನಂತರ ನೀವು ಯಾವ ವರ್ಷದಲ್ಲಿ ಏನಪ್ಪಾ ಅಂತಲ್ರಿ ಏನಪ್ಪಾ ಅಂತಲ್ಲ ಎಕ್ಸಾಮ್ ಅಲ್ಲಿ ಹೋಗ್ತೀರಿ, ಆ ವರ್ಷದ ಏನಪ್ಪಾ ಅಂತಲ್ಲ ಪ್ರಚಲಿತ ಘಟನೆಯನ್ನು ನೋಡ್ಕೊಂಡ್ಬಿಟ್ರಪ್ಪ ಅಂತಲ್ರಿ ಈ ಸಾರ್ಕ್ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಂಡ್ರಿ. ಓಕೆ, ನಿಮ್ಗೆ ಯಾರಿಗೂ ಸಂದೇಹ ಇರಬಾರ್ದು. ಏನಪ್ಪಾ ಅಂತಲ್ಲ ಪಿ ಸಿ ಕೇಳ್ತಾನೇನೋ, ಆರ್ಮಿ ಕೇಳ್ತಾನೇನೋ, ಸಿ ಆರ್ ಪಿ ಎಫ್ ಕೇಳ್ತಾನೇನ್ರಿ, ಬಿ ಎಸ್ ಎಫ್ ಕೇಳ್ತಾನೇನ್ರಿ, ನಮಗ ಅಗ್ನಿವೀರ ಕೇಳ್ತಾನೇನ್ರಿ, ಏನಪ್ಪಾ ಅಂತಲ್ಲ ಗ್ರೂಪ್ ಡಿ ಆರ್ ಆರ್ ಬಿ ಕೇಳ್ತಾನೇನ್ರಿ, ಇವೆಲ್ಲಾ ನಿಮ್ಗೆ ಏನಪ್ಪಾ ಅಂತಲ್ರಿ ಎಲ್ಲಾ ಸಿಲೆಬಸ್ ಒಂದೇ ಆಗಿರ್ತದೆ. ನಿಮ್ಗೆ ಏನಪ್ಪಾ ಅಂತಲ್ಲ ಆ ಮೈಂಡ್ ನಲ್ಲಿ ಆತರ ಕೂತಿದೆ. ಓಕೆ ರೀ, ಗ್ರೂಪ್ ಡಿ ಸಬ್ಜೆಕ್ಟ್ ಸಬ್ಜೆಕ್ಟ್ ಬೇರೆ ಇರ್ತದ, ಏನಪ್ಪಾ ಅಂತಲ್ಲ ಪಿ ಎಸ್ ಐ ಸಬ್ಜೆಕ್ಟ್ ಬೇರೆ ಇರ್ತದ, ಏನಿಲ್ರಿ, ಎಲ್ಲಾ ಸಿಲೆಬಸ್ ಒಂದೇ ಆಗಿರ್ತದೆ. ಬಟ್ ಏನಪ್ಪಾ ಅಂದ್ರ ದೊಡ್ಡ ಎಕ್ಸಾಮ್ ನಲ್ಲಿ ಸ್ಟೇಟ್ಮೆಂಟ್ ಕ್ವಶನ್ ಕೇಳ್ತಾನ್ರಿ. ಓಕೆ ರೀ, ಏನಪ್ಪಾ ಅಂತ ಸಣ್ಣ ಎಕ್ಸಾಮ್ ನಲ್ಲಿ ಅಂದ್ರೆ ನೇರವಾಗಿ ಕೇಳ್ತಾನ. ಒಂದು ಉದಾಹರಣೆ ಏನಪ್ಪಾ ಅಂತ ಕೇಳಿದಾಗ ನಿಮ್ಗ ಒಂದ ಆರ್ಮಿ ಆಗಿರ್ಬೋದು. ಆರ್ಮಿ ಒಳಗೆ ಏನ್ ಕೇಳ್ತಾನಪ್ಪ ಅಂತ ಕೇಳಿದಾಗ ಸಾರ್ಕಿನ ಕೇಂದ್ರ ಕಚೇರಿ ಎಲ್ಲಿದೆ ಅಂತ ಕೇಳ್ತಾನ್ರಿ, ನೇಪಾಳ ದೇಶದ ಕಠ್ಮಂಡು ಅಂತಂತೇಳಿ. ಅದೇ ತರ ಏನಪ್ಪಾ ಅಂತಲ್ರಿ F D A S D ಒಳಗೆ ಏನ್ ಕೇಳ್ತಾನಪ್ಪ ಅಂತ ಕೇಳಿದಾಗ ಬೇಸ್ ಸ್ಟೇಟ್ಮೆಂಟ್ ಬೇಸ್ ಮೇಲೆ ಕೇಳ್ತಾ ಹೋಗ್ತಾನ್ರಿ. ಏನಪ್ಪಾ ಅಂದ್ರೆ ಕೇಂದ್ರ ಕಚೇರಿ ಅಂತಲ್ಲ ಕೇಂದ್ರ ಕಚೇರಿ ನೇಪಾಳ ದೇಶದ ಕಠ್ಮಂಡುದಲ್ಲಿ ಆಗಿದೆ. ಯಾರಪ್ಪ ಅಂತಲ್ರಿ ಈ ಸಾರ್ಕಿನ ಪಿತಾಮಹ ಯಾರಪ್ಪ ಅಂತ ಕೇಳ್ತಾನ್ರಿ. ಯಾರಪ್ಪ ಅಂತಲ್ಲ ಜಿಯಾ ಉರ್ ರೆಹಮಾನ್ ಅಂತಂತ ಹೇಳಿ. ಯಾರಪ್ಪ ಅಂತಲ್ರಿ ಈ ರಾಷ್ಟ್ರ ಸ್ಥಾಪಕ ರಾಷ್ಟ್ರ ಏನಪ್ಪಾ ಅಂತಲ್ಲ ಏಳು ರಾಷ್ಟ್ರಗಳು ಅಂತ ಹೇಳಿ. ನಂತರ ಏನಪ್ಪಾ ಅಂತಲ್ರಿ ಈ ಇದರಲ್ಲಿ ದೊಡ್ಡ ರಾಷ್ಟ್ರ ಏನಪ್ಪಾ ಅಂದ್ರ ಭಾರತ, ಚಿಕ್ಕ ರಾಷ್ಟ್ರ ಏನಪ್ಪಾ ಅಂತಲ್ರಿ ಮಾಲ್ಡೀವ್ಸ್. ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳ್ತಲ್ಲ, ಇದೇ ತರ ಏನಪ್ಪಾ ಅಂತ ಕೇಳ್ತಾ ಹೋಗ್ತಾನೆ. ಇದನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ಓಕೆ ರೀ, ಯಾರಪ್ಪ ಅಂದ್ರೆ ರೀಸನಿಂಗ್ ಬೇರೆ ಇರ್ತದ, ಮ್ಯಾಥ್ಸ್ ಬೇರೆ ಇರ್ತದೆ. ಓಕೆ, ಬಟ್ ಇದು ಏನಪ್ಪಾ ಅಂತಲ್ರಿ ಸವಿಸ್ತಾರವಾಗಿ ಅಂತ ತಿಳಿದುಕೊಳ್ಬೇಕಾಗತ್ತೆ. ಓಕೆ ಬೇರೆ ಸ್ನೇಹಿತರೆ, ನೋಡಿ ನನ್ನ ಕ್ಲಾಸ್ ನಿಮ್ಗೆ ಅಂತಲ ಇಷ್ಟವಾದಲ್ಲಪ್ಪ ಅಂತಲ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರೆಯಬೇಡಿ. ನೋಡಿ, ಎಷ್ಟು ಜನ ಈ ಕ್ಲಾಸ್ ನೋಡಿಯಪ್ಪ ಅಂತ ಸಬ್ಸ್ಕ್ರೈಬ್ ಮಾಡ್ಕೋತೀರಾ. ಓಕೆ, ನೀವು ಮಾಡೋದ್ರೇನಪ್ಪ ಅಂತಲ್ಲ, ನಮಗೇನಪ್ಪ ಅಂತಲ್ಲ, ನಾವು ಮಾಡುವಂತ ಪ್ರತಿಯೊಂದು ವಿಡಿಯೋ ಸಬ್ಸ್ಕ್ರೈಬ್ ಮಾಡುವುದ್ರ ಮತ್ಲಬೇನಪ್ಪ ಅಂತ ಕೇಳಿದಾಗ ಇದರಿಂದ ಹಣ ಬರುವುದಿಲ್ಲ, ಅದು ನಿಮ್ಗೆ ಗೊತ್ತಿರಬೇಕಾಗತ್ತೆ. ನೀವು ನಾನು ಮಾಡುವಂತ ವಿಡಿಯೋ ಏನಪ್ಪಾ ಅಂದ್ರ ನಿಮಗೆ ಬಂದು ಅಂತಲ್ಲ ತಲುಪುತ್ತದೆ ಅಂತಂತೇಳಿ ಇದನ್ನ ಹೇಳ್ತಾ ಹೋಗ್ತೀನಿ. ಓಕೆ ಸ್ನೇಹಿತರೆ, ನನ್ನ ಕ್ಲಾಸ್ ಇಷ್ಟವಾಗಲಿ ಏನಪ್ಪಾ ಅಂತಲ್ಲ ಮತ್ತೆ ನಿಮ್ಮ ಸ್ನೇಹಿತರಿಗೆ ಅಂತಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಕ್ಲಾಸಿಗೆ ಏನಪ್ಪಾ ಅಂತಲ್ಲ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.